ಮತ್ತು ಗಾವುಗರು ಹಿಡಿಯುವಂತ ಒಂದು ಕಾರ್ಯಕ್ರಮ ಇದೆ.
ಮಾರಿಕಾಂಬೆ ದೇವಿಗೆ 9 ದಿನಗಳ ಕಾಲ ಪೂಜಿಸಿ ಅದಕ್ಕೆ ಆದಂತಹ ಒಂದು ರೆಸ್ಪೆಕ್ಟ್, ಒಂದು ಮರ್ಯಾದೆಗಳನ್ನು ಕೊಟ್ಟು ಇವತ್ತು ಶ್ರೀ ಮಾರಿಕಾಂಬೆ ದೇವಿ ವನಕ್ಕೆ ಹೋಗ್ತಾ ಇದ್ದಾರೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ತುಂಬಾ ಖುಷಿ ಆಗ್ತಿದೆ. ಸಾಗರದಲ್ಲಿ ನಮಗೆ ನಾವೆಲ್ಲ ಸಾಗರದವರು ಅಂತ ಹೇಳ್ಕೊಳ್ಳೋಕೆ ನಮಗೆಲ್ಲ ಹೆಮ್ಮೆ. ಯಾಕಂದ್ರೆ ಕರ್ನಾಟಕದ ಸುಪ್ರಸಿದ್ಧ ಜಾತ್ರೆಗಳಲ್ಲಿ ನಮ್ಮ ಮಾರಿಕಾಂಬಾ ದೇವಿ ಜಾತ್ರೆ ಕೂಡ ಒಂದು. ಎಷ್ಟೇ ಸುಸ್ತಿರ್ಲಿ, ಎಷ್ಟೇ ಇದಿರ್ಲಿ ಕೂಡ ನಾವು 9 ದಿನನೂ ಬಂದು ಸೇವೆ ಮಾಡಿದ್ದೀವಿ. ಈ ವಾತಾವರಣ ನೋಡ್ಲಿಕ್ಕೆ ಒಂದು ಖುಷಿ. ಇವಾಗ ಇನ್ನೊಂದು ಈ ವಾತಾವರಣ ಮತ್ತೆ ಬರ್ಲಿಕ್ಕೆ ನಮ್ಗೆ 3 ವರ್ಷ ಕಾಯ್ಬೇಕಲ್ಲ ಅಂತ ಅನ್ಸುತ್ತೆ. ಒಂದು ಶಾಸ್ತ್ರೋಕ್ತವಾಗಿ ಮಾರಿಕಾಂಬಾ ದೇವಿ ಜಾತ್ರೆ ನಡೆದಿದೆ. ಯಾಕಂದ್ರೆ ಎಲ್ಲಾ ಸ್ತರದ ಎಲ್ಲಾ ಜವಾಬ್ದಾರಿಗಳು ಇರ್ತಕ್ಕಂಥ ಕಾರ್ಯಕರ್ತರು ಕೂಡ ಅಷ್ಟೇ ಚೆನ್ನಾಗಿ ಕೆಲಸಗಳನ್ನ ಮಾಡಿದ್ದಾರೆ. ಹಾಗೆ ಇದಕ್ಕೆ ಅದರದ್ದೇ ಆದ ಒಂದು ಪೌರಾಣಿಕ ಹಿನ್ನೆಲೆ ಇದೆ. ಹಾಗೆ ಆಯಾಯ ಒಂದು ವರ್ಗದವರು, ಸಮುದಾಯದವರು, ಈಗ ಬಂಗಾರದವರು ಬಂಗಾರ ತರುವಂಥದ್ದು, ಆಮೇಲೆ ಮರಾಠಿಯವರು ಸೀರೆ ಕೊಡುವಂಥದ್ದು, ಗುಡಿಗಾರರು ಬಾಸಿಂಗ ಕಟ್ಟುವಂಥದ್ದು, ಈ ರೀತಿ ಬಣ್ಣ ಹಚ್ಚೋದು ಗುಡಿಗಾರ ಕೆಲಸ. ಹಾಗಾಗಿ ವಿಶ್ವಕರ್ಮಿಗಳು ಅಮ್ಮನಿಗೆ ತಾಳಿ ಕಟ್ಟುವಂಥದ್ದು, ಆಯಾಯ ಸಂಪ್ರದಾಯಗಳು ಆಯಾಯ ಕೆಲಸಗಳನ್ನ ಹೇಗೆ ಮಾಡ್ಕೊಂತ ಬಂದಿದ್ದಾರೆ, ಪೂರ್ವಿಕರು ಏನ್ ಮಾಡಿದ್ದಾರೆ, ಆ ಸಂಪ್ರದಾಯಗಳನ್ನ ಉಳಿಸ್ಕೊಂಡು ಹೋಗುವಲ್ಲಿ ಈ ಸಮಿತಿಯವರು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ಇನ್ನು ಇದನ್ನ ಮುಂದಿನ ಪೀಳಿಗೆಗೆ ಬೆಳೆಸ್ಕೊಂಡು ಹೋಗೋಕೆ ಇನ್ನು ಯುವ ಪೀಳಿಗೆ ಬರಬೇಕು. ಇದನ್ನ ಹೆಚ್ಚಿನ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಸಂಪ್ರದಾಯನೂ ಒಳ್ಳೆ ಹಾಗೆ ಉಳಿಸ್ಕೊಂಡು ಹಾಗೆ ಹೆಚ್ಚಿನ ರೀತಿಯಲ್ಲಿ ವಿಜೃಂಭಣೆಯಿಂದ ಮಾಡೋಕೆ ಮುಂದಿನ ಪೀಳಿಗೆ ಮುಂದೆ ಬರಬೇಕು ಅಂತ ನಾನು ಕೇಳ್ಕೊತೀನಿ.
ಧನ್ಯವಾದಗಳು ಮೇಡಮ್. ಆದ್ರೆ ಈ ವರ್ಷ ಅತಿ ಹೆಚ್ಚು ಜನ ಬಂದು ದೇವಿಯ ದರ್ಶನ ಮಾಡಿದ್ದಾರೆ, ಏನಂತೀರಾ?
ಖುಷಿ ಆಗ್ತಾ ಇದೆ. ನಮ್ಮ ಸಾಗರ ಎಲ್ಲ ಕಡೆ ಹೆಸರಾಗ್ತಾ ಇದೆ, ಸುಪ್ರಸಿದ್ಧಿ ಆಗ್ತಾ ಇದೆ. ಅಮ್ಮನ ಪವಾಡ ಅಷ್ಟಿದೆ, ಅಮ್ಮನ ಮಹಿಮೆ ಅಷ್ಟಿದೆ. ಜಗತ್ತಿನ ಮೂಲೆ ಮೂಲೆ ಕಡೆಯಿಂದ ಫಾರಿನರ್ ಇದ್ರು ಕೂಡ ಎಲ್ಲ ವಿದೇಶಗಳಿಂದ ಬರ್ತಾ ಇದ್ದಾರೆ. ಅಮ್ಮನ ಮಹಿಮೆ ಅಷ್ಟಿದೆ. ಅದರ ನಂಬದವ್ರಿಗೆ ಯಾವತ್ತೂ ಅಮ್ಮ ಕೈ ಬಿಡಲ್ಲ ಅಂತ ಹೇಳಿ ಹೇಳ್ತೀನಿ.
ಧನ್ಯವಾದಗಳು ಮೇಡಮ್. ಎಲ್ಲ ಮಹಿಳೆಯರು ಅತಿ ಯಥೇಚ್ಛವಾಗಿ ಕೆಲಸ ಮಾಡಿದ್ದೀರಾ. ನಿಮ್ಗೂ ಕೂಡ ಅಮ್ಮನವರ ಆಶೀರ್ವಾದ ಇನ್ನೂ ಹೇರಳವಾಗಿ ಸಿಗ್ಲಿ ಅಂತ ನಾನು ಕೂಡ ಶ್ರೀ ಮಾರಿಕಾಂಬೆ ದೇವಿಯಲ್ಲಿ ಬೇಡ್ಕೊಂತೀನಿ ಹಾಗೂ ಪ್ರಾರ್ಥಿಸ್ತೀನಿ. ನೀವೇನಂತೀರಾ ಹೇಳಿ ಅಮ್ಮನವ್ರ ಬಗ್ಗೆ?
ನಮಸ್ತೆ. ನಿಜವಾಗ್ಲೂ ನಾನು ದಾವಣಗೆರೆ ಸಾಗರದಲ್ಲಿ ನಡೆಯುವಂತಹ ಈ ಮಾರಿಕಾಂಬ ಜಾತ್ರೆ ಸುಪ್ರಸಿದ್ಧವಾದದ್ದು. ಇಲ್ಲಿ ನಿಜವಾಗ್ಲೂ ನಾವು ತವ್ರ ಮನೆಯಲ್ಲಿ ಎಷ್ಟು ಆನಂದವಾಗಿ ನಗ್ನಗ್ತಂತ ಕಾರ್ಯಕ್ರಮಗಳನ್ನು ಮಾಡ್ತೀವೋ ಅದೇ ರೀತಿ ಇಲ್ಲಿ ಕೂಡ ಅಮ್ಮನವರ ಸನ್ನಿಧಿಯಲ್ಲಿ ಆ ರೀತಿ ಕಾರ್ಯಕ್ರಮ ಒಂದು ಆವರಣ ಸೃಷ್ಟಿಯಾಗಿದೆ. ನಿಜವಾಗ್ಲೂ ಅವ್ರು ಹೋಗ್ತೀನಿ ಅಂತ ಇರೋದು ತುಂಬಾನೇ ದುಃಖಕರ ವಿಷಯ. ಹಾಗಾಗಿ ಬೆಳಗ್ಗೆಯಿಂದ ಸಂಜೆವರೆಗೂ ಮನೆಯಲ್ಲಿ ಮಕ್ಕಳು ಮರಿ ಎಲ್ಲಿ ಬಿಟ್ಟು ಇಲ್ಲೇ ಇದ್ದೀವಿ. ಅಮ್ಮನವರ ಆಶೀರ್ವಾದ ಎಲ್ಲರಿಗೂ ಸಿಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಈ ಸಂದರ್ಭದಲ್ಲಿ.
ಹೇಳಿ ಬೇಗ.
ನಾವು ರಾಜಸ್ಥಾನದವರಾಗಿ ಈ ಸಲ ಫಸ್ಟ್ ನಮಗೆ ಸೇವೆ ಸಿಕ್ಕಿದೆ. ಅದು ತುಂಬಾ ಖುಷಿಯಾಗಿದೆ. 9 ದಿವಸದಿಂದ ನಾವು ಸೇವೆ ಮಾಡಿದ್ದೀವಿ ಅಮ್ಮನಿಗೆ. ಇವತ್ತು ಅಮ್ಮ ಮನೆಗೆ ಹೋಗ್ತಾ ಇದ್ದಾರೆ ಅಂತ ತುಂಬಾ ಬೇಜಾರಾಗ್ತಿದೆ ನಮಗೆ. ಈ ತರ ಸೇವೆ ಸಿಗೋದು ನಾನು ಇಷ್ಟು ದೊಡ್ಡವರಾಗಿ ಫಸ್ಟ್ ಟೈಮ್ ಇದು. ಅದೇ ತುಂಬಾ ಖುಷಿಯಾಗಿದೆ ಈ ತರ ಸೇವೆ ಸಿಕ್ಕಿ. 9 ದಿವಸ ಸೇವೆ ಮಾಡಿ ಜಾತಿ ಮತ ಭೇದ ಇಲ್ಲದೆ ಎಲ್ಲರೂ ಇಲ್ಲಿ ಸೇವೆ ಮಾಡ್ತಾ ಇರ್ತಾರೆ. ಯಾವ್ದು ಜಾತಿ ಭೇದ ಮತ ಯಾವ್ದು ಮಾಡ್ಕೊಳ್ಳಲ್ಲ, ಎಲ್ಲ ಬಂದು ಸೇವೆ ಮಾಡ್ತಾ ಇರ್ತಾರೆ. ಇನ್ನು ಮುಂದಿನ ಜಾತ್ರೆ ನಮ್ಗೆ ಈ ತರ ಮತ್ತೆ ಸೇವೆ ಸಿಗ್ಲಿ ಅಂತ ದೇವರಲ್ಲಿ ಅಮ್ಮನಲ್ಲಿ ಬೇಡ್ಕೊತಾ ಇದ್ದೀವಿ.
Okay, thank you.
ಸಂಸ್ಥೆಯಿಂದ ಮಾರಿಕಾಂಬಾ ದೇವಿ ಎದುರು ನಿಲ್ಲುವಾಗ ಅದೆಷ್ಟು ಸಾತ್ವಿಕತೆ ಚೈತನ್ಯ ಸಿಗ್ತದೆ ಅಂತಂದ್ರೆ, ಒಂದ್ 10 ನಿಮಿಷ ನಿಂತ್ರೆ ತಪಸ್ಸು ಮಾಡಿದಷ್ಟು ಫಲ ಸಿಗ್ತಾ ಇದೆ. ಅದನ್ನ ಗೌಜು ಗಲಾಟೆಯಿಂದ ನಾವು ಕಳ್ಕೊಳ್ತೀವಿ ಅಂತ ಅನ್ಸುತ್ತೆ. ಕಣ್ಣು ಮುಚ್ಕೊಂಡು ಸ್ವಲ್ಪ ಆ ದೇವಿ ನಾಮಜಪವನ್ನ ಮಾಡಿದ್ರೆ ಎಷ್ಟು ಶಕ್ತಿ ಸಿಗ್ತದೆ ಅಂದ್ರೆ ತುಂಬಾ ತುಂಬಾ ಆನಂದ ಅನ್ಸ್ತಾ ಇದೆ. ತುಂಬಾ ತುಂಬಾ ಆನಂದ.
ತಮ್ಮ ಹೆಸರಮ್ಮ?
ನಮಸ್ಕಾರ. ಸನಾತನ ಸಂಸ್ಥೆಯಿಂದ ರೇವತಿ ಅಂತ ನಾನು.
ಧನ್ಯವಾದಗಳು.